Hi friends, welcome back to Gousiya Firdous Kannada vlogs. Friends, ಇವತ್ತು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂತಹ ಇದು ವಿಡಿಯೋ ಅಂತಲೇ ತಿಳ್ಕೊಳ್ಳಿ. ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಒಂದು ಒಳ್ಳೆ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮನೆ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ವಾ? ಸೊ ಅದರಲ್ಲೂ ಸ್ವಂತ ಮನೆ ಆಗುತ್ತೆ ಅಂದರೆ ಪ್ರತಿಯೊಬ್ಬರ ಕನಸೇ ಮನೆ ಅಲ್ವಾ? ಎಂಥ ಕಡುಬಡವನಿಂದ ಹಿಡಿದು ಶ್ರೀಮಂತನವರೆಗೂ ಅವನದು ಆಸೆ ಏನಿರುತ್ತೆ, ಒಂದು ಮನೆ, ಒಂದು ಗುಡಿಸ್ಲಿರಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ. ಇನ್ಕ್ಲೂಡಿಂಗ್ ನನಗೂ ಅಷ್ಟೇ, ನಮ್ಮದೇ ಆಗಿರುವಂತಹ ಒಂದು ಮನೆ ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಸೊ ಆ ಆಸೆನ ಇವಾಗ ನೀವೆಲ್ಲರೂ ಈಡೇರಿಸ್ಕೋಬೋದು. ಪ್ರತಿಯೊಬ್ಬರ ಆಸೆನೂ ನಿರ್ವಹಿಸೋದಕ್ಕೆ ಅಂತಲೇ ಸರ್ಕಾರ ಏನು ಮಾಡ್ತಿದೆ, 1 ಲಕ್ಷಗಳ ಬಹುಮಹಡಿ ವಸತಿ ನಿಗಮ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. 1 ಲಕ್ಷ ಮನೆಗಳ ನಿರ್ಮಾಣ ಆಗ್ತಾ ಇದೆ. ಅದರ ಹೆಸರು ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತಲೂ ಕರೀತಾರೆ, ಆರ್ ಮುಖ್ಯಮಂತ್ರಿಗಳ ವಸತಿ ನಿಗಮ ಅಂತಲೂ ಕರೀತಾರೆ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರು, ಯಾರೆಲ್ಲ ಅಪ್ಲಿಕೇಶನ್ ಆಗಬಹುದು, ಇದು ಅಪ್ಲಿಕೇಶನ್ ಎಲ್ಲೋಗಿ ಹಾಕೋದು, ಈ ಅಪ್ಲಿಕೇಶನ್ಗೆ ಏನಾದರೂ ಫೀಸ್ ಕಟ್ಟಬೇಕಾ, ಈ ಮನೆ ಫ್ರೀಯಾಗಿ ಕೊಡ್ತಿದ್ದಾರಾ, ಇಲ್ಲ ಇದಕ್ಕೇನಾದರೂ ಅಮೌಂಟ್ ಕೊಡಬೇಕಾ, ಪ್ರತಿಯೊಂದು ಇನ್ ಡೀಟೇಲ್ಸ್ ಆಗಿ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಕ್ಚುಲಿ ಆಗಿ ಹೇಳಬೇಕಂದ್ರೆ ಇದು ಯಾವುದೇ ಥರದ್ದು ಫ್ರೀ ಇಲ್ಲ ಫ್ರೆಂಡ್ಸ್. ಇದಕ್ಕೆ ಇಷ್ಟು ಕಾಸ್ಟ್ ಅಂತ ಬಿಡುತ್ತೆ. ಸೊ ಅದಕ್ಕೆ ಸರ್ಕಾರ ಏನು ಮಾಡ್ತಿದೆ, ಸಬ್ಸಿಡಿ ಅಂತ ಹೇಳಿ ಕೊಡ್ತಿದ್ದಾರಂತೆ. ಲೈಕ್ ನಿಮಗೆ ಫುಲ್ಲು ಅಷ್ಟು ಕಟ್ಟೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಸಬ್ಸಿಡಿ ಅಂತ ಹೇಳ್ಬಿಟ್ಟು ಕೊಡ್ತಿದ್ದಾರೆ ಫ್ರೆಂಡ್ಸ್. ಸೊ ಯಾವ ಕ್ಯಾಸ್ಟ್ ಅವ್ರು ಆಗ್ಬೋದು, ಎಲ್ಲಿ ಹೋಗಿ ಹಾಕಬೇಕು, ಎಲ್ಲಿನವ್ರಿಗೆ ಇದು ಕೊಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ನಾನು ಹೇಳ್ತಾ ಹೋಗ್ತೀನಿ. ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬಹುದು ಪ್ರತಿಯೊಂದು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲನೇದಾಗಿ ಈ 1 ಲಕ್ಷ ಮನೆಗಳನ್ನು 50% ಕಾಮನ್ ಪೀಪಲ್ಗೆ ಕೊಡ್ತಿದ್ದಾರೆ, 50% ಹ್ಯಾಂಡಿಕ್ಯಾಪ್ ಪೀಪಲ್ಸ್ಗೆ ಕೊಡ್ತಿದ್ದಾರೆ. ಲೈಕ್ ಕಾಮನ್ ಪೀಪಲ್ಸ್ ಅಂದರೆ ನಮ್ಮಂಥವ್ರು, ನಿಮ್ಮಂಥವ್ರು, ನಾರ್ಮಲ್ ಜನಗಳು, ಅದು ಕಾಮನ್ ಪೀಪಲ್. ಹ್ಯಾಂಡಿಕ್ಯಾಪ್ ಪೀಪಲ್ಸ್ ಅಂದರೆ ಸ್ವಲ್ಪ ಏನಾದರೂ ಹ್ಯಾಂಡಿಕ್ಯಾಪ್ ಆಗಿರ್ತಾರಲ್ವ, ಲೈಕ್ ಕೈಗೆ ಸೊಟ್ಟ ಆಗಿರುತ್ತೆ. ಸೊ ಅಂಥವ್ರಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ತಿದೆ ಸರ್ಕಾರ, because ಅವ್ರಿಗೆ ಹ್ಯಾಂಡಿಕ್ಯಾಪ್ ಆಗಿರೋದ್ರಿಂದ. ಸೊ ಫ್ಲ್ಯಾಟ್ಗಳಿರುತ್ತೆ ಫ್ರೆಂಡ್ಸ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಒಂದು ಫ್ಲ್ಯಾಟ್ಗಳಲ್ಲಿ ಅಪ್ ಟು 12 ಫ್ಲ್ಯಾಟ್ಸ್ ಬರುತ್ತೆ. 1 2 3 4 5 6 ಅಂತ ಟೋಟಲ್ ಆಗಿ 12 ಫ್ಲ್ಯಾಟ್ಸಸ್ ಇರುತ್ತೆ. ಆ ಫ್ಲ್ಯಾಟ್ಸ್ಗಳಲ್ಲಿ ಗ್ರೌಂಡ್ ಫ್ಲೋರ್ ಅಂತ ಹೇಳ್ಬಿಟ್ಟು ಹ್ಯಾಂಡಿಕ್ಯಾಪ್ ಇರೋರಿಗೆ ಗ್ರೌಂಡ್ ಫ್ಲೋರ್ ಅಂತ ಕೊಡ್ತಾರೆ. ಸೊ ಓಕೆನಾ? ಯಾಕಂದರೆ ಹತ್ತಕ್ಕೆ ಇಳಿಯೋಕ್ಕೆ ಕಷ್ಟ ಹಾಗಂತ ಹೇಳ್ಬಿಟ್ಟು ಲಿಫ್ಟ್ ಇಲ್ಲ ಅಂತಿಲ್ಲ, ಬಟ್ ಆದರೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡ್ತಿದೆ, ಜಾಸ್ತಿ ಪ್ರಾಮುಖ್ಯತೆ ಹ್ಯಾಂಡಿಕ್ಯಾಪ್ ಇರೋರಿಗೆ 50% ಕೊಡ್ತಿದೆ. ಗ್ರೌಂಡ್ ಫ್ಲೋರಲ್ಲಿ ಅವರು ಇರ್ಬೋದು. So remaining 2 BHK, 3 BHK normal peoples selection ಮಾಡ್ಕೋಬೋದು. ಲಿಫ್ಟು ಇರುತ್ತೆ, ಲಿಫ್ಟ್ ಇಲ್ಲ ಅಂತಿಲ್ಲ. ಸೊ ಇದಕ್ಕೆ ಯಾರು ಬೇಕಾದರೂ ಅರ್ಜಿ ಹಾಕ್ಕೋಬೋದು. ಲೈಕ್ ಗಂಡ ಆದರೂ ಹಾಕ್ಬೋದು, ಹೆಂಡತಿ ಆದರೂ ಹಾಕ್ಬೋದು, ಹೆಂಡ್ತಿನೇ ಆಗಬೇಕು ಗಂಡನೇ ಆಗಬೇಕು ಅಂತಿಲ್ಲ, ಯಾರ ಹೆಸ್ರಲ್ಲಿ ಬೇಕಾದರೂ ಅರ್ಜಿ ಹಾಕ್ಕೋಬೋದು. 18 ವರ್ಷಗಳು ಮೇಲ್ಪಟ್ಟಿರಬೇಕು ಫ್ರೆಂಡ್ಸ್. 18 ವರ್ಷ ಮೇಲ್ಪಟ್ಟಿರೋರು ಯಾರು ಬೇಕಾದರೂ ಹಾಕ್ಕೋಬೋದು. ಈ ಒಂದು ಮನೆ ಫುಲ್ ಫ್ರೀ ಅಲ್ಲ ಫ್ರೆಂಡ್ಸ್. ಒಂದು ಮನೆಗೆ ತಗಲುವ ವೆಚ್ಚ ಎಷ್ಟು ಅಂತ ಹೇಳಿದ್ರೆ 13,20,000 ರೂಪಾಯಿ ಅಷ್ಟು ಆಗುತ್ತೆ ಟೋಟಲ್ ಆಗಿ.
ಆದರೆ ಅಷ್ಟು ಅಮೌಂಟು ನೀವೇನು ಕೊಡಬೇಕಾಗಿಲ್ಲ. ಸರ್ಕಾರ ಏನು ಮಾಡ್ತಿದೆ ಅಂದರೆ 3.5 ಲಕ್ಷ ಸಬ್ಸಿಡಿ ಅಂತ ಕೊಡ್ತಾರೆ. ಈ 13,20,000 ರೂಪಾಯಿಯಲ್ಲಿ 3.5 ಲಕ್ಷ ಸಬ್ಸಿಡಿ ಕೊಡ್ತಾರೆ. ಆದರೆ ನಾವೆಷ್ಟು ಕೊಡಬೇಕಾಗಿರುತ್ತೆ ಅಂದರೆ, 3.5 ಲಕ್ಷ ಬಿಟ್ಬಿಟ್ಟು ನಾವೆಷ್ಟು ಕೊಡಬೇಕಾಗಿರುತ್ತೆ ಅಂದರೆ 9,70,000 ಕೊಡಬೇಕಾಗಿರುತ್ತೆ. ಈ ಒಂದು ದುಡ್ಡು ಕೇವಲ SC ST ಜನಗಳಿಗೆ ಮಾತ್ರ. ಈ ಒಂದು 9,70,000 ಏನಿದೆಯೋ ಇದು ಬಂದ್ಬಿಟ್ಟು SC ST ಜನಗಳಿಗೆ ಮಾತ್ರ, ಓಕೆನಾ? ಸೊ SC ST ಜನಗಳಿಗೆ 9,70,000 ಆದರೆ, ಜನರಲ್ ಕ್ಯಾಟಗಿರಿ ಲೈಕ್ ಲಿಂಗಾಯತರು, ಗೌಡರ್ಸು, ಕುರುಬರು, ಬೇರೆ ಬೇರೆ ಕ್ಯಾಟಗಿರಿಯವರು, ಒಕ್ಕಲಿಗರು, ಬೇರೆ ಬೇರೆ ಕ್ಯಾಟಗರೀಸ್ ಇರ್ತಾರೆ ಅಲ್ವಾ? ಸೊ ಆ ಕ್ಯಾಸ್ಟ್ ಅವರಿಗೆ ಸಬ್ಸಿಡಿ ಕೇವಲ 2.5 ಲಕ್ಷ ಕೊಡ್ತಾರೆ ಫ್ರೆಂಡ್ಸ್. ಈ ಒಂದು 3.5 ಲಕ್ಷ ಬಂದ್ಬಿಟ್ಟು, ಪದೇ ಪದೇ ಹೇಳ್ತಾ ಇದ್ದೀನಿ, SC ST ಅವರಿಗೆ ಮಾತ್ರ. ನಾರ್ಮಲ್ ಕ್ಯಾಟಗಿರಿ, ನಾರ್ಮಲ್ ಜನಗಳು, ಗೌಡರ್ಸು, ಒಕ್ಕಲಿಗರ ಇವರಿಗೆ 2.5 ಲಕ್ಷ ಕೊಡ್ತಾರೆ, ಓಕೆನಾ? ಸೊ ಈಗ ನೀವೇ ಮೈನಸ್ ಮಾಡ್ಕೊಬೋದು. 13,20,000ದಲ್ಲಿ 2.5 ಲಕ್ಷ ಸಬ್ಸಿಡಿ ಹೋದರೆ ರಿಮೈನಿಂಗ್ ನೀವೆಷ್ಟು ಕಟ್ಟಬೇಕಾಗಿರುತ್ತೆ ಅಂತ ನೀವೇ ಇವಾಗ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಇನ್ನೂ ಒಂದು ಇಂಪಾರ್ಟೆಂಟ್ ಏನಂದರೆ, ಇದು ಬೆಂಗಳೂರಿನಲ್ಲಿ ವಾಸವಾಗಿರುವವರಿಗೆ ಮಾತ್ರ ಫ್ರೆಂಡ್ಸ್. ಅರ್ಧ ಬರ್ಧ ವಿಡಿಯೋ ಎಲ್ಲೋ ಕೇಳ್ಬಿಟ್ಟಿರ್ತೀರ, ಎಲ್ಲ ಕಡೆ ಕೊಟ್ಬಿಡ್ತಾರೆ, ಫ್ರೀಯಾಗಿ ಕೊಟ್ಬಿಡ್ತಾರೆ. ಇದು ತುಂಬ ಒಂದು ರಾಂಗ್ ಇನ್ಫಾರ್ಮೇಷನ್ನ ತಲೆಯಲ್ಲಿ ಇಟ್ಕೊಂಡು ಎಲ್ಲೆಲ್ಲೋ ಹೋಗು ಅಲ್ದಾಡಬೇಡಿ. ಇದು ಬಂದುಬಿಟ್ಟು ಕೇವಲ ಬ್ಯಾಂಗ್ಳೂರಿನಲ್ಲಿ ಇರುವವರಿಗೆ ಮಾತ್ರ. ಅದು ಬ್ಯಾಂಗ್ಳೂರಿನಲ್ಲಿ ಯಾವ ಏರಿಯಾ ಆದರೂ ಪರವಾಗಿಲ್ಲ, ಮಿನಿಮಮ್ 5 ವರ್ಷದಿಂದ ವಾಸವಾಗಿರಬೇಕು ಫ್ರೆಂಡ್ಸ್. ಮ್ಯಾಕ್ಸಿಮಮ್ ಎಷ್ಟಾದರೂ ವರ್ಷಗಳು ಪರವಾಗಿಲ್ಲ, ಬಟ್ ಮಿನಿಮಮ್ 5 ವರ್ಷ ನಾರ್ಮಲಾಗಿ ವಾಸವಾಗಿರಬೇಕು. ಸೊ ಅರ್ಥ ಆಯ್ತಾ? ಯಾಕಂದರೆ ಬೆಂಗಳೂರಲ್ಲಿ ಎಲ್ಲರೂ ಸ್ವಂತ ಮನೆಗಳಲ್ಲೇ ಇರ್ತಾರೆ ಅಂತಿಲ್ಲ. ಎಷ್ಟೋ ಜನಗಳು ಕನಸಾಗಿರುತ್ತೆ. ಬೆಂಗಳೂರಲ್ಲೂ ಬಾಡಿಗೆ ಮನೇಲಿ ಇರ್ತಾರೆ, ಲೀಸ್ ಮನೇಲಿ ಇರ್ತಾರೆ. ಸೊ ಇದೆಲ್ಲ ನೋಡಿಬಿಟ್ಟು ಸರ್ಕಾರ ಏನು ಮಾಡ್ತಿದೆ? 1 ಲಕ್ಷ ಮನೆಗಳ ನಿರ್ಮಾಣ ಮಾಡ್ತಾ ಇದೆ. ಇದ್ರ ಹೆಸರು ನೀವು ಬಿಫೋರು ಕೇಳಿರ್ತೀರ, ರಾಜೀವ್ ಗಾಂಧಿ ವಸತಿ ಯೋಜನೆ. ಎಷ್ಟೋ ಜನಕ್ಕೆ ಒಂದು 20% ಆಲ್ರೆಡಿ ಅವರಿಗೆ ಮನೆ ತಲುಪಿದೆ. ಸ್ವಲ್ಪ ಜನಕ್ಕೆ ಆ ಮನೆ ರೆಗಾರ್ಡಿಂಗ್ ಏನೆಲ್ಲ ಡೀಟೇಲ್ಸ್ ಬೇಕು ಅದು ತಲುಪಿದೆ. ತುಂಬ ಜನಗಳು ಹಿಂದೆಯಿಂದನೇ ಈ ಒಂದು ಅಪ್ಲಿಕೇಶನ್ನ ಹಾಕ್ತಾ ಬರ್ತಿದ್ದಾರೆ. ಬಟ್ ಈಗೂ ರೀಸೆಂಟಾಗೂ ಈ ಒಂದು ಯೋಜನೆನ ಲಾಂಚ್ ಮಾಡ್ತಿದ್ದಾರೆ. ಇನ್ನೂ 1 ಲಕ್ಷ ಮನೆಗಳು ನಿರ್ಮಾಣ ಆಗ್ತಾ ಇದೆ. 80% ಆಲ್ಮೋಸ್ಟ್ ಆಗೋಗಿದೆ. ಇನ್ನು ರಿಮೈನಿಂಗ್ ಏನು 20% ಏನಿದೆ, ಕರೆಂಟ್ದಂತೆ, ಅದು ನೀರು ಬಿಲ್ಲಿನ ಫೆಸಿಲಿಟೀಸು, ಇದೆಲ್ಲ ಹಾಕ್ತಾ ಇದೆಯಂತೆ. ಸೊ ಅದಕ್ಕೋಸ್ಕರ ಮತ್ತೆ ಇವಾಗ ಹಾಕೋದಕ್ಕೆ ಅಪ್ಲಿಕೇಶನ್ನು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ನ್ಯೂಸಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಪ್ರತಿಯೊಬ್ಬರಿಗೂ ಇಂಟ್ರೆಸ್ಟ್ ಇದ್ದೇ ಇರುತ್ತೆ ಅಲ್ವಾ? ಎಷ್ಟು ರಿಚ್ ಮನುಷ್ಯ ಆದ್ರೂ ಇನ್ನೂ ಬೇಕು, ಇನ್ನೂ ಬೇಕು ಅನ್ನೋ ಕುತೂಹಲ ಜಾಸ್ತಿ ಇರುತ್ತೆ. ಬಟ್ ಇದಕ್ಕೆ ಒಂದು ಲಿಮಿಟ್ ಅಂತ ಇದೆ. ಇದಕ್ಕೆ ಏನೆಲ್ಲ ಇಂಪಾರ್ಟೆಂಟ್ಸ್ ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲೋಗಿ ಆ್ಯಕ್ಚುಲಿಯಾಗಿ ಅಪ್ಲೈ ಮಾಡಬೇಕು ಅಂದರೆ, ನಿಯರ್ ಸೈಬರ್ಗಳಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ತುಂಬ ರಿಸ್ಕ್ ಏನೂ ಇಲ್ಲ. ಬ್ಯಾಂಗ್ಳೂರ್ ಒನ್ನು ಅಂತ ಹಂಗೆಲ್ಲ ಹೋಗೋಕೆ ಹೋಗ್ಬೇಡಿ. ಯಾಕಂದರೆ ಅಲ್ಲಿ ಫ್ರೀಯಾಗಿ ಅಂದರೆ ಏನೂ ಮಾಡ್ಕೊಡೋದಿಲ್ಲ. ಮಿನಿಮಮ್ ಆರ್ ಮ್ಯಾಕ್ಸಿಮಮ್ಮು ಒಂದು 100, 150 ರೂಪಾಯಿ ತೊಗೊತಾರೆ ಸೈಬರಲ್ಲಿ.
ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದರೆ must and should BPL card ಬೇಕೇ ಬೇಕು ಫ್ರೆಂಡ್ಸ್. ಈ ಒಂದು ಯೋಜನೆಗೆ must and should BPL card ಬೇಕೇ ಬೇಕು. ಮತ್ತು ಸ್ವಲ್ಪ ಜನಕ್ಕೆ ಡೌಟ್ ಬರ್ಬೋದು, ನಮ್ಮ ಹತ್ರ APL card ಇದೆ, ನಾವು ಆಗ್ಬೋದಾ ಅಂದರೆ ಇಲ್ಲ ಫ್ರೆಂಡ್ಸ್, ಆ ಒಂದು ಆಪ್ಷನ್ ಕೊಟ್ಟಿಲ್ಲ. ಬರೀ BPL card ಇರೋರಿಗೆ ಮಾತ್ರ ಕೊಟ್ಟಿದೆ. BPL card ಬೇಕು, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು ಫ್ರೆಂಡ್ಸ್. ಅದರಲ್ಲೂ ನಿಮಗೆ ಇನ್ಕಮ್ ಒಂದು ವರ್ಷಕ್ಕೆ 3 ಲಕ್ಷದ ಒಳಗೆ ಇರಬೇಕು. ಇದು ಮೈಂಡಲ್ಲಿ ಇಟ್ಕೊಳ್ಳಿ, 3 ಲಕ್ಷದ ಒಳಗೆ ಇದ್ದರೆ ಮಾತ್ರ ನೀವು ಅಪ್ಲೈ ಮಾಡೋಕ್ಕೆ ಸಾಧ್ಯ. 3 ಲಕ್ಷದ ಮೇಲೆ ಇದ್ದರೆ ಅಪ್ಲೈ ಮಾಡೋಕ್ಕಾಗಲ್ಲ. ಹಂಗೂ ನಾರ್ಮಲ್ ಪರ್ಸನ್ಸು, ನಾರ್ಮಲ್ ಪೀಪಲ್ ಹತ್ರ 3 ಲಕ್ಷದ ಒಳಗಡೆನೇ ಇನ್ಕಮ್ ಇರುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಸೊ ಇದು ಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಬೇಕಾಗುತ್ತೆ. ಮತ್ತು ಬಂದುಬಿಟ್ಟು ನಿಮ್ಮದು phone number must and should ಬೇಕೇ ಆಗುತ್ತೆ. ಇನ್ನೂ ಇಂಪಾರ್ಟೆಂಟ್ ಬಂದುಬಿಟ್ಟು ರೆಸಿಡೆನ್ಸಲ್ ಸರ್ಟಿಫಿಕೇಟ್ ಬೇಕು ಫ್ರೆಂಡ್ಸ್. ರೆಸಿಡೆನ್ಸಲ್ ಸರ್ಟಿಫಿಕೇಟ್ ಅಂದರೆ ನಿಮ್ಮ ವಾಸಸ್ಥಳದ ದೃಢೀಕರಣ ಪತ್ರ ಬೇಕು ಫ್ರೆಂಡ್ಸ್. ಯಾಕಂದರೆ 5 ವರ್ಷದಿಂದ ನೀವು ವಾಸವಾಗಿರುವ ಪ್ಲೇಸಲ್ಲಿ ನೀವು ರೆಂಟ್ಗಾದರೂ ಇರಿ, ಲೀಸ್ಗಾದರೂ ಇರಲಿ, ಅಲ್ಲಿ ಒಂದು ದೃಢೀಕರಣ ಪತ್ರ ಅಂತ ನೀವು ಮಾಡಿಸ್ಕೊತೀರಲ್ವ, ಅದು ಅಟ್ಯಾಚ್ ಮಾಡಲೇಬೇಕು. ಅದಿಲ್ದಿದ್ದು ಇಷ್ಟೆಲ್ಲ ಇದ್ದು ಈ ಒಂದು ರೆಸಿಡೆನ್ಸಲ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಿಮ್ಮದು ಒಂದು ಅಪ್ಲಿಕೇಶನ್ನು ರಿಜೆಕ್ಟ್ ಆಗುತ್ತೆ. ಸೊ ಡಾಕ್ಯುಮೆಂಟ್ಸು ಕರೆಕ್ಟಾಗಿ ತೊಗೊಂಡೋಗಿ. BPL card ಬೇಕು, ಆಧಾರ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಬೇಕು, ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಅಕೌಂಟ್ ಡೀಟೇಲ್ಸ್ ಬೇಕು, ರೆಸಿಡೆನ್ಸಲ್ ಸರ್ಟಿಫಿಕೇಟ್ ಲೈಕ್ ವಾಸಸ್ಥಳದ ದೃಢೀಕರಣ ಪತ್ರ. ಇಷ್ಟನ್ನ ತೊಗೊಂಡು ನೀವು ಸೈಬರಲ್ಲಿ ಹೋಗ್ಬಿಟ್ಟು ಅಪ್ಲೈ ಮಾಡಬೇಕು. ಅಲ್ಲಿ ಒಂದು 100-150 ರೂಪಾಯಿ ತೊಗೊತಾರೆ. ಇಷ್ಟೆಲ್ಲ ಕರೆಕ್ಟಾಗಿದ್ದರೆ ಮಾತ್ರ ತೊಗೊಂಡೋಗಿ ಅಪ್ಲೈ ಮಾಡಿ. ಇನ್ಕಮ್ ಒಂದು ವರ್ಷಕ್ಕೆ 3 ಲಕ್ಷದ ಮೇಲೆ ಇದ್ದರೂ ಹೋಗಬೇಡಿ, ರೆಸಿಡೆನ್ಸಲ್ ಸರ್ಟಿಫಿಕೇಟ್ ಇಲ್ಲ ಅಂದರೂ ಹೋಗಬೇಡಿ, ಪ್ಯಾನ್ ಕಾರ್ಡ್, ಇನ್ಕಮ್ ಏನಾದರೂ ಲೈಕ್ ಮಿಸ್ ಆಗಿದ್ರೂ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ಇದೆಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಹೋಗಿ ಸೈಬರಲ್ಲಿ ಹಾಕ್ಬಿಟ್ಟು ಬನ್ನಿ. ಇದು ಸೈಬರಲ್ಲಿ ಹಾಕ್ಬಿಟ್ಟು ಬಂದ ತಕ್ಷಣ ನಿಮಗೆ ಏನು ಮನೆ ಸಿಗ್ಬಿಡೋದಿಲ್ಲ. ದಯವಿಟ್ಟು ಆ ಒಂದು ರಾಂಗ್ ಇನ್ಫಾರ್ಮೇಷನಲ್ಲಿ ಇರಬೇಡಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದ ತಕ್ಷಣ ನಿಮ್ಮ ಕೆಲಸ ಮುಗಿಯೋದಿಲ್ಲ. ನೀವು ಸೈಬರಲ್ಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದಿದ್ದಾದಮೇಲೆ ನಿಮಗೆ ಒಂದು ಕಾಲ್ ಬರುತ್ತೆ. ಕಾವೇರಿ ಭವನದಲ್ಲಿ ಇದೆಲ್ಲ ಇನ್ಚಾರ್ಜ್ ನಡೆಯೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದೆಲ್ಲ ನಿಮ್ಮ ಒಂದು ಡಾಕ್ಯುಮೆಂಟ್ಸು ಕಾವೇರಿ ಭವನಕ್ಕೆ ರೀಚ್ ಆಗುತ್ತೆ. ಕಾವೇರಿ ಭವನದಿಂದ ನಿಮಗೆ ಕಾಲ್ ಬರುತ್ತೆ, ನೀವು ಹಾಕಿರೋ ಅಪ್ಲಿಕೇಶನ್ನು ನಮ್ಮವರೆಗೂ ತಲುಪಿದೆ. ಸೊ ನೀವು ಏನು ಮಾಡಬೇಕಂದ್ರೆ ಮುಂದಿನ ಪ್ರೋಸೆಸ್ಸು ಈ ಒಂದು ಬ್ಯಾಂಕಿಗೆ ಹೋಗ್ಬಿಟ್ಟು ಇಷ್ಟು ಅಮೌಂಟ್ ಅಂತ ಹೇಳಿಬಿಟ್ಟು ಕಟ್ಟಿ ಅಂತ. ಎಷ್ಟು ತೊಗೊತಿದ್ದಾರೆ ಅಂದರೆ ಡೈರೆಕ್ಟಾಗಿ 13,20,000 ಕಟ್ಟಿಸ್ಕೊಳ್ಳೋದಿಲ್ಲ, ಬರೀ ನಿಮ್ಮ ಹತ್ರ 1 ಲಕ್ಷ ಕಟ್ಟಿಸ್ಕೊತಾರೆ. ಆ 1 ಲಕ್ಷಕ್ಕೆ ತಕ್ಕಂತೆ ರೆಸಿಪ್ಟು ಕೊಡ್ತಾರೆ ಬ್ಯಾಂಕಲ್ಲಿ, ಅದ್ರದ್ದು ಡೀಟೇಲ್ಸು ಕೊಡ್ತಾರೆ. ಅದನ್ನು ಭದ್ರವಾಗಿ ಇಟ್ಕೊಳ್ಳಿ. ಯಾವಾಗ ನೀವು 1 ಲಕ್ಷ ಕಟ್ತೀರಾ ಆವಾಗ ನಿಮಗೆ ಈ 1 ಲಕ್ಷದ ಬಹುಮಡಿ ಯೋಜನೆಯಲ್ಲಿ ನಿಮಗೆ ಮನೆ ಸಿಗ್ದಂಗೆ. ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದುಬಿಟ್ಟೆ, ನನಗಿನ್ನು ಮನೆ ಸಿಕ್ಕಿಬಿಡುತ್ತೆ ಅಂದರೆ ಅದು ನಿಜವಾಗ್ಲೂ ತಪ್ಪು, ಅದು ತಪ್ಪು ಕಲ್ಪನೆ. ನೀವು ಯಾವಾಗ ನಿಮಗೆ ನೀವು ಅಪ್ಲಿಕೇಶನ್ ಹಾಕಿದ್ದಾದಮೇಲೆ ನಿಮಗೆ ಕಾವೇರಿ ಭವನದಿಂದ ಕಾಲ್ ಬರುತ್ತೆ ಅಲ್ವಾ, ಸೊ ಆಗ ನೀವು ಹೋಗ್ಬಿಟ್ಟು ಅವ್ರು ಹೇಳ್ತಾರೆ ಇಂಥ ಬ್ಯಾಂಕಿಗೆ ಹೋಗಿ ಈ ಡೀಟೇಲ್ಸ್ ತೊಗೊಂಡೋಗಿ ಅಲ್ಲಿಂದ ನಿಮಗೆ ರಿಟರ್ನು ಅವ್ರದ್ದಕ್ಕೆ ಆಗಿದ್ದಕ್ಕೆ ಆಗಿರುವಂತಹ ರೆಸಿಪ್ಟು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಆವಾಗ ಹೋಗ್ಬಿಟ್ಟು ಕಟ್ಟಿ. ಬಟ್ ನಿಮ್ಮ ದುಡ್ಡೇನು ಮೋಸ ಆಗೋದಿಲ್ಲ, ಯಾಕಂದರೆ ಗೌರ್ಮೆಂಟಿಂದ ಬರೋ ಕಾಲ್ ಯಾವತ್ತೂ ಫ್ರಾಡ್ ಆಗಿರೋದಿಲ್ಲ. ಫ್ರಾಡ್ ಕಾಲ್ಸೇ ಬೇರೆ ಆಗಿರುತ್ತೆ, ಗೌರ್ಮೆಂಟ್ ಕಾಲ್ಸೇ ಬೇರೆ ಆಗಿರುತ್ತೆ. ಫೈಂಡ್ ಔಟ್ ಮಾಡ್ಕೊಳ್ಳಿ, ಸ್ವಲ್ಪ ಹುಷಾರಾಗಿ ಹೋಗಿ. ಅಮೌಂಟ್ ಯಾವಾಗ ನೀವು 1 ಲಕ್ಷ ಕೊಡ್ತೀರಾ, ಆವಾಗ ಮನೆ ನಿಮ್ಮದು ಆಗುತ್ತೆ. ಆವಾಗ ಆ ಮನೆನ ನಿಮ್ಮ ಹೆಸರಲ್ಲಿ ಲಾಕ್ ಮಾಡ್ತಾರೆ, ಓಕೆನಾ? ಇದು ಬಂದುಬಿಟ್ಟು ಇಷ್ಟು ಡೀಟೇಲ್ಸ್ ಆಯಿತು. ಸೊ ಇನ್ನೂ ಏನು ಡೀಟೇಲ್ಸ್ ನಿಮಗೆ ಕೊಡ್ತಾ ಇದ್ದೀನಿ ಅಂದರೆ, ಇದು ಸಡನ್ನಾಗಿ ಮೇಡಮ್, ನಮ್ಮ ಹತ್ರ 13 ಲಕ್ಷ ಕಟ್ಟೋಕ್ಕಾಗೋದಿಲ್ವಲ್ಲ, ನಾವೇನು ಮಾಡಬೇಕು ಅಂದರೆ, ಅದಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ ಅವರು. ಏನು ಕೊಟ್ಟಿದ್ದಾರೆ ಅಂದರೆ, ಸಬ್ಸಿಡಿ ಮುಖಾಂತರ, ಲೈಕ್ ಲೋನ್ ಮುಖಾಂತರ ನೀವು ಕಟ್ಕೋಬೋದಂತೆ. ಇವಾಗ ಯಾವ ಥರ ನಾವು EMI ಕಟ್ತೀವಿ ಬೇರೆದಕ್ಕೆಲ್ಲ, so same as it is EMI option ಕೊಟ್ಟಿದ್ದಾರೆ. ಆ ಒಂದು EMI ಆಪ್ಷನ್ನ ನಿಮಗೆ 10 ವರ್ಷಗಳ ಕಾಲ ಕೊಟ್ಟಿದ್ದಾರೆ. 10 ಇಯರ್ಸ್ ಟೈಮ್ ಇರುತ್ತಂತೆ. ಈ 10 ವರ್ಷಗಳಲ್ಲಿ ನೀವು ನಿಮ್ಮ ಬಜೆಟ್ ಎಷ್ಟಿರುತ್ತೋ, ನಿಮ್ಮ ಒಂದು ಸ್ಯಾಲರಿ ಬೇಸ್ ಮೇಲೆ ನೀವು ಇಷ್ಟಿಷ್ಟು EMI ಅಂತ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೋದು. ಯಾರಿಷ್ಟು ಒಂದು ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್. ಈಗಿನ ಕಾಲದಲ್ಲಿ ಒಂದು ಮನೆ ತಗೋಬೇಕಂದ್ರೆ ಎಷ್ಟು ಕಷ್ಟಪಡಬೇಕು. ಒಂದು ಸೈಟ್ ತಗೋಬೇಕಂದ್ರೂ 20 ಲಕ್ಷ, 30 ಲಕ್ಷ ಬೇಕೇ ಬೇಕು. ಅಂಥದ್ರಲ್ಲಿ ಎಲ್ಲ ಕಟ್ಟಿ ನಿಮಗೆ ಬರೀ 13 ಲಕ್ಷ, ಅದರಲ್ಲೂ ನಿಮಗೆ ಸಬ್ಸಿಡಿ ಲೆಸ್ಸು. SC STಗಾದರೆ 3.5 ಲಕ್ಷ, ಜನರಲ್ ಕ್ಯಾಟಗಿರಿಗಾದರೆ 2.5 ಲಕ್ಷ. ಅಷ್ಟು ಸಬ್ಸಿಡಿ ಲೆಸ್ ಆಗಿಬಿಟ್ಟು ನಿಮಗೆ EMI ಮುಖಾಂತರ ಎಲ್ಲ ಕೊಡ್ತಿದ್ದಾರೆ ಅಂದರೆ, ಸೊ ದಯವಿಟ್ಟು ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ, ಈ ಒಂದು ಬೆನಿಫಿಟ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. Because ಪ್ರತಿಯೊಬ್ಬರದ್ದು ಕನಸಾಗಿರುತ್ತೆ, ಓಕೆನಾ? ತುಂಬ ಚೆನ್ನಾಗಿರೋ ಫ್ಲ್ಯಾಟ್ಸೇ ಕೊಡ್ತಿದ್ದಾರೆ ಫ್ರೆಂಡ್ಸ್. ಅಂತ ಇಂಥ ಏನು ನಾರ್ಮಲ್ ಫ್ಲ್ಯಾಟ್ಸ್ ಕೊಡ್ತಿಲ್ಲ, 1 BHK flats ಕೊಡ್ತಿದ್ದಾರೆ. ಆ ಒಂದು 1 BHK flats ತುಂಬಾ ಚೆನ್ನಾಗಿದೆ. ಅಂದರೆ ಈಗ ಹೊಸದಾಗಿ ನಿರ್ಮಾಣಗಳಾಗ್ತಿರೋದ್ರಿಂದ ತುಂಬ ಚೆನ್ನಾಗಿರೋ ಕನ್ಸ್ಟ್ರಕ್ಷನ್ಸ್ ತುಂಬ ಚೆನ್ನಾಗಿ ನಡೀತಾ ಇದೆ. ಫ್ಲ್ಯಾಟ್ಸು ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಸೈಬರಲ್ಲಿ ನೋಡಿದೆ. ಬೇಸಿಕ್ಕಾಗಿ ತುಂಬ ಚೆನ್ನಾಗಿರೋ ಚೆನ್ನಾಗಿರೋ ಫ್ಲ್ಯಾಟ್ಸೇ ಬಿಫೋರು ಕೊಟ್ಟಿದ್ದಾರೆ. ಸೊ ಈಗೂ ಏನು 1 ಲಕ್ಷ ಮನೆಗಳು ಕಟ್ತಿದ್ದಾರೆ, ಅದು ತುಂಬ ಚೆನ್ನಾಗಿರೋ ಮನೆಗಳೇ ಕಟ್ಟಿರ್ತಾರೆ ಆಲ್ಮೋಸ್ಟು. ಯಾಕಂದರೆ ಅಂಥ ಇಂಥ ಮನೆಗಳು ಕೊಡೋದಕ್ಕೆ ಅವರು ಮುಂದಕ್ಕೆ ಹೋಗೋದಿಲ್ಲ. ಸರ್ಕಾರ ಏನು ಹೇಳ್ತಿದೆ ಅಂದರೆ, ಪ್ರತಿಯೊಬ್ಬರದ್ದು ಕನಸು ನನಸಾಗಲಿ, ನಮ್ಮ ಕಡೆಯಿಂದ ನಾವು ಆಗೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಆಪ್ಷನ್ನ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಮನೆಗಳು. ನಿಮಗೆ 1 BHKನೂ ಇರುತ್ತೆ, 2 BHKನೂ ಇರುತ್ತೆ. ಬಟ್ 2 BHKಗೆ ಮೈನಸ್ ಪಾಯಿಂಟ್ ಏನಂದರೆ, ನಿಮಗೆ ಅಲ್ಲಿ ಸಬ್ಸಿಡಿ ಸಿಗೋದಿಲ್ಲ ಫ್ರೆಂಡ್ಸ್. ಈ ಒಂದು 2 BHK facility ಏನಿದೆ, ಅದು ನನಗೆ ಯಾಕೋ ಅಷ್ಟು ಸರಿ ಹೋಗಲಿಲ್ಲ. ಯಾಕಂದರೆ 1 BHKದಲ್ಲಿ ನಿಮಗೆ ತುಂಬ ಚೆನ್ನಾಗಿರೋ ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ, ನಿಮಗೆ ಸಬ್ಸಿಡಿ ಕೊಟ್ಟಿದ್ದಾರೆ, ನಿಮಗೆ EMI loan facilities ಕೊಟ್ಟಿದ್ದಾರೆ. ಬಟ್ 2 BHKಯಲ್ಲಿ ಆ ಥರ ಫೆಸಿಲಿಟೀಸ್ ಇಲ್ಲ. ಡೈರೆಕ್ಟಾಗಿ ದುಡ್ಡು ಕೊಟ್ಟು ನಾವು ರಿಜಿಸ್ಟರ್ ಮಾಡ್ಕೋಬೇಕು, ಲೈಕ್ ನಾವು ದುಡ್ಡು ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡಿಸ್ಕೋಬೇಕು, ಆ ಥರ ಇದೆ. ನೋಡಿ, ನಿಮ್ಮ ಇಷ್ಟ, ಯಾವ ಥರ ಬೇಕು ನೀವು ಆ ಆಪ್ಷನ್ನ ತೊಗೊಳ್ಳಿ. ಅವರು ಕಾಲ್ ಮಾಡಿಬಿಟ್ಟು ಕೇಳ್ತಾರೆ ನಿಮಗೆ, 1 BHK ಬೇಕಾ, 2 BHK ಬೇಕಾ ಅಂತ. ಆವಾಗ ನಿಮ್ಗೆ ಯಾವ್ದು ಬೇಕು ಅಂತ ನೀವು ನೋಡ್ಕೊಳ್ಳಿ. ನೋಡ್ಬೋದು ನೀವು. ಈ ಥರ ಪ್ಲೈನ್ ಕೊಡ್ತಾರೆ ಅವರು, ಏನು ಡೆಕೋರೇಷನ್ ಮಾಡಿ ಕೊಡೋದಿಲ್ಲ. ಪ್ಲೈನ್ ಫ್ಲ್ಯಾಟ್ಸ್ ಕೊಟ್ಬಿಡ್ತಾರೆ ನಿಮಗೆ. ನೋಡಿ, ಈ ಥರ ಪ್ಲೈನ್ ಫ್ಲ್ಯಾಟ್ಸ್ ಇರುತ್ತೆ. ಫ್ಲ್ಯಾಟ್ಸ್ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ ಫ್ರೆಂಡ್ಸ್. ದೊಡ್ಡ ದೊಡ್ಡದಾಗಿರೋ ರೂಮುಗಳು ಇದೆ, ರೂಮ್ ಇದೆ, ಹಾಲ್ ಇರುತ್ತೆ, ಕಿಚನ್ ಇರುತ್ತೆ, ವಾಶ್ರೂಮ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಬಟ್ ಪ್ಲೈನಾಗಿ ಕೊಡ್ತಾರೆ ಕಟ್ಬಿಟ್ಟು. ಈ ಥರ ನೋಡಿ, ಈ ಥರ ಎಕ್ಸಾಂಪಲ್ ನಿಮಗೆ ಹೇಳ್ತಾ ಇದ್ದೀನಿ, ಈ ಥರ ಕೊಡ್ತಾರೆ. ಯಾಕಂದರೆ ನಾನು ಡೀಟೇಲಾಗಿ ನೋಡ್ಕೊಂಡು ಹೋದೆ ನೆಟ್ಟಲ್ಲಿ, ನನಗೆ ಇಷ್ಟೆಲ್ಲ ಮಾಹಿತಿ ಸಿಕ್ತು. ಸೊ ಅದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಒಂದು ಫ್ಯಾಮ್ಲಿಯಲ್ಲಿ ನಮ್ಮ ಒಂದು ಸ್ವಂತ ರಿಲೇಷನ್ಸಲ್ಲೂ ಒಬ್ಬರು ಅಪ್ಲೈ ಮಾಡಿಬಿಟ್ಟು ಬಂದಿದ್ದಾರೆ. ಸೊ ಅವ್ರಿಗೆ ಇಷ್ಟೆಲ್ಲ ಹೇಳಿದ್ರಂತೆ, ಹಿಂಗೆ ಎಲ್ಲ ಇರುತ್ತೆ ಪರವಾಗಿಲ್ವಾ ಅಂತ. ಓಕೆ ಅಂತ ಅವ್ರು ಅಪ್ಲೈ ಮಾಡಿಬಿಟ್ಟು ಬಂದಿದ್ದಾರೆ. ಅವರಿಗೆ ಒಂದು ರೆಸಿಪ್ಟ್ ಸಮೇತ ಸಿಕ್ಕಿದೆ. 1 ಲ್ಯಾಕ್ ಅವರು ಪೇ ಮಾಡಿದ್ದಾರೆ. ನೋಡೋಣ ಅವ್ರಿಗೆ ಯಾವಾಗ ಕೀ ಸಿಗುತ್ತೋ ಅದು ಆಫ್ಟರ್ ನಾನು ಮಾಡ್ತೀನಿ. ಸೊ ನೋಡಿ, ಈ ಥರ ಪ್ಲೈನ್ ಕೊಡ್ತಾರೆ. ಆಫ್ಟರ್ ನೀವು ಬೇಕಾದರೆ ಹೆಂಗೆ ಬೇಕಾದರೆ ನಿಮಗೆ ಹಂಗೆ ಇಂಟೀರಿಯರ್ ಆಗಿ ಡೆಕೋರೇಷನ್ ಮಾಡ್ಕೊಳ್ಳಿ. ಈ ಥರ ಸ್ವರ್ಗನ ಮಾಡ್ಕೋಬೋದು. ಲೈಕ್ ಈ ಥರ ನೀವು ಆಮೇಲೆ ಅರೇಂಜ್ ಮಾಡ್ಕೋಬೋದು. ಅವರು ಬಿಫೋರು ನಾರ್ಮಲ್ ಪ್ಲೈನ್ ಕೊಡ್ತಾರೆ, ಬಟ್ ಆಫ್ಟರ್ ನೀವು ಈ ಥರ ನಿಮ್ಗೆ ಯಾವ ಥರ ಇಂಟೀರಿಯರ್ ಬೇಕು, ನಿಮ್ಗೆ ಏನೆಲ್ಲ ವರ್ಕ್ ಬೇಕು, ನಿಮ್ಗೆ ಏನೆಲ್ಲ ಡಿಸೈನ್ ಬೇಕು, ನಿಮ್ಗೆ ಯಾವ ಥರ ವರ್ಕ್ ನೀವು ಮಾಡಿಸ್ಕೊಂಡು ನಿಮ್ಮ ಒಂದು ಮನೇನ ನೀವು ಇದು ಮಾಡ್ಕೋಬೋದು. ನಿಮ್ಗೆ ಇವಾಗ ಏನಾದರೂ ಡೌಟ್ ಅಂತ ಬಂದರೆ ಏನು ಬರುತ್ತೆ, ಈ ಮನೆ ನಾವು ಮಾರ್ಬೋದಾ ಅಂತ ತುಂಬ ಜನಕ್ಕೆ ಡೌಟ್ ಬರುತ್ತೆ, ಇನ್ಕ್ಲೂಡಿಂಗು ನನಗೂ ಬಂತು. ಬಟ್ ಅವ್ರು ಏನು ಆಪ್ಷನ್ ಇಟ್ಟಿದ್ದಾರೆ ಅಂದರೆ, ಈ ಮನೆ ತೊಗೊಂಡಿದ್ದಾದಮೇಲೆ 10 ವರ್ಷ ಮಾರಂಗಿಲ್ಲ, 10 ಇಯರ್ಸ್. ಯಾಕಂದರೆ ಸಬ್ಸಿಡಿ ಇರುತ್ತೆ ಅಲ್ವಾ, ಆ 10 ವರ್ಷ ಏನು ನಮ್ಮದು ಲೋನ್ ಇರುತ್ತೋ ಆ ಲೋನು ಕ್ಲಿಯರ್ ಆಗೋವರೆಗೂ ನಾವು ಸೇಲ್ ಮಾಡೋಂಗಿಲ್ಲ. ನೀವು ಬೇಕಾದರೆ ಮನೇಲಿ ಇರ್ರಿ, ಇಲ್ಲ ಬೀಗ ಹಾಕ್ಕೊಂಡೋಗಿ, ಇಲ್ಲ ನೀವು ರೆಂಟ್ ಕೊಡಿ, ಅದು ಸೆಕೆಂಡ್ರಿ. ಬಟ್ 10 ವರ್ಷಗಳ ಕಾಲ ನೀವು ಸೆಕೆಂಡ್ ಪಾರ್ಟಿಗೆ ಮಾರಂಗಿಲ್ಲ. ಯಾವಾಗ ನಿಮ್ಮ ಲೋನ್ ಕ್ಲಿಯರ್ ಆಗುತ್ತೆ, ಯಾವಾಗ ನಿಮ್ಮ ಎಲ್ಲ ಕ್ಲಿಯರ್ ಸಬ್ಸಿಡಿ ಎಲ್ಲ ಲೆಸ್ ಆಗಿಬಿಟ್ಟು ನಿಮ್ದು ಯಾವಾಗ ಕ್ಲಿಯರ್ ಆಗುತ್ತೋ ನೀವು ಆರಾಮ್ಸೆ ಬೇಕಾದರೆ ಯಾರಿಗಾದರೂ ಸೇಲ್ ಮಾಡ್ಕೋಬೋದು. ಈಗಿರೋ ಕಷ್ಟಕ್ಕೆ ನಮಗೆ ನೆರಳಂತಿದ್ರೆ ಸಾಕಲ್ವಾ, ಮಾರ್ಕೊಳ್ಳೋದು ತುಂಬ ದೊಡ್ಡ ದೂರದ ಪ್ರಶ್ನೆ. ಬಟ್ ಸ್ವಲ್ಪ ಜನ ಮಾರ್ಕೊಳ್ಳೋರು ಇರ್ತಾರಲ್ವಾ. ಎಸ್ ಫ್ರೆಂಡ್ಸ್, ಇದಾಗಿತ್ತು 1 ಲಕ್ಷ ಬಹುಮಹಡಿ ವಸತಿ ಯೋಜನೆಗಳ ಬಗ್ಗೆ ಮಾಹಿತಿ. ಈ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದೆ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಸೊ ದಯವಿಟ್ಟು ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಪದೇ ಪದೇ ಈ ಥರ ಅವಕಾಶಗಳು ಬರೋದಿಲ್ಲ. 2026ರಷ್ಟರಲ್ಲಿ ನಿಮ್ಮ ಒಂದು ಡ್ರೀಮನ್ನು ಫುಲ್ಫಿಲ್ ಮಾಡ್ತೀವಿ ಅಂತಲೇ ಹೇಳ್ತಿದ್ದಾರೆ. ಬೇಗ ಸೈಬರ್ಗೆ ಹೋಗಿ ಅಪ್ಲೈ ಮಾಡಿ. 2026ರಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಗಿ 1 ಲಕ್ಷಗಳ ಫುಲ್ಲು ಮನೆಗಳು ಕ್ಲಿಯರ್ ಆಗಿ ನಿಮ್ಮ ಕೈಗೆ ನಿಮ್ಮ ಒಂದು ಬೀಗದ ಕೈನ ಕೊಡ್ತಾರೆ. ಸೊ ಎಸ್ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ thank you so much. Please video ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ನೋಡೋದಕ್ಕೆ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದಿರ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends.